ಲೋಕಸಭಾ ಚುನಾವಣೆ ಸುಸೂತ್ರವಾಗಿ ಮತ್ತು ಸಾಂಗವಾಗಿ ನಡೆಯಲು ಅಗತ್ಯವಿರೋ ಎಲ್ಲ ಕ್ರಮಗಳನ್ನು ಜಿಲ್ಲಾಡಳಿತ ಮಾಡಿದ್ದು, ಮತದಾರರು ನಿರ್ಭೀತಿಯಿಂದ ಮತದಾನ ಮಾಡಬೇಕೆಂದು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಯಾದ ಸಸಿಕಾಂತ್ ಸೆಂಥಿಲ್ ಹೇಳಿದ್ದಾರೆ. ಮಂಗಳೂರಿನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಸಮಗ್ರ ಮಾಹಿತಿ ನೀಡಿದ ಅವರು, ಚುನಾವಣೆಯ ಪ್ರಕ್ರಿಯೆಗಳಲ್ಲಿ ಯಾವುದೇ ಅಕ್ರಮಗಳು ನಡೆಯದಂತೆ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮಗಳನ್ನು ಜಾರಿಗೆ ತಂದಿದೆ. ನೀತಿ ಸಂಹಿತೆಯಡಿ 8 ಲಕ್ಷಕ್ಕೂ ಅಧಿಕ ನಗದು ಮುಟ್ಟುಗೋಲು ಹಾಕಿದ್ದು, 77 ಲಕ್ಷಕ್ಕೂ ಅಧಿಕ ಮೌಲ್ಯದ ಮದ್ಯ ವಶಪಡಿಸಿಕೊಳ್ಳಲಾಗಿದೆ. ಅಲ್ಲದೆ ಒಂದು ಸ್ಕೂಟರ್, 2 ಲಾರಿ, 220 ಭಿತ್ತಿಪತ್ರ, 2 ಮಾರುತಿ ಕಾರು, 1 ಟ್ರಕ್ ಮತ್ತು 1 ಟ್ಯಾಂಕರ್ ಸೇರಿ 73 ಲಕ್ಷ ರೂಪಾಯಿ ಮೌಲ್ಯದ ವಾಹನಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ನೀತಿ ಸಂಹಿತೆ ಉಲ್ಲಂಘನೆಯಡಿ 267 ಪ್ರಕರಣಗಳು ದಾಖಲಾಗಿವೆ ಅಂತ ಮಾಹಿತಿ ನೀಡಿದರು. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳೆ ಹಾಗೂ ಪುರುಷರು ಸೇರಿ 16,97,617 ಮತದಾರರು ಇದ್ದು, ಇವರಿಗೆ ಮತದಾನ ಮಾಡಲು ಅನುಕೂಲವಾಗುವಂತೆ 1861 ಮತಗಟ್ಟೆಗಳನ್ನು ಗುರುತಿಸಲಾಗಿದೆ. ಇದರಲ್ಲಿ 640 ಸೂಕ್ಷ್ಮ ಮತ್ತು 1221 ಮತಗಟ್ಟೆಗಳನ್ನು ಸಾಧಾರಣ ಮತಗಟ್ಟೆಗಳೆಂದು ಗುರುತಿಸಲಾಗಿದೆ. ಮತದಾರರು ಗುರುತಿನ ಚೀಟಿ ಇಲ್ಲದೆಯೂ ಬದಲಿ ದಾಖಲೆಗಳಾದ ಪಾಸ್ಪೋರ್ಟ್, ಡ್ರೈವಿಂಗ್ ಲೈಸೆನ್ಸ್, ಅಂಚೆ ಕಚೇರಿ, ಬ್ಯಾಂಕ್ಗಳಲ್ಲಿ ಉಳಿತಾಯ ಖಾತೆಯ ಕುರಿತು ನೀಡಿದ ಭಾವಚಿತ್ರವಿರುವ ಪಾಸ್ ಪುಸ್ತಕ, ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಹೀಗೆ ಚುನಾವಣಾ ಆಯೋಗ ನಿಗದಿಪಡಿಸಿದ 9 ದಾಖಲೆಗಳಲ್ಲಿ ಯಾವುದಾದರೂ ದಾಖಲೆಗಳನ್ನು ಸಲ್ಲಿಸಿ ಮತ ಚಲಾಯಿಸಬಹುದಾಗಿದೆ. ಚುನಾವಣೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಲು ಅಥವಾ ದೂರು ಸಲ್ಲಿಸಲು 1950 ಟೋಲ್ ಫ್ರೀ ನಂಬರ್ ಮತ್ತು ಸಿವಿಜಿಲ್ ಸಹಾಯವಾಣಿ ಕೇಂದ್ರಗಳನ್ನು ತೆರೆಯಲಾಗಿದೆ ಅಂತ ಜಿಲ್ಲಾಧಿಕಾರಿ ಹೇಳಿದ್ದಾರೆ.
ನಮಗೆ ಬೇಕಾಗಿರುವ 1861 EVMಸಲ್ಲಿ ತಾವೆಲ್ಲ ನೋಡಬಹುದು, enough quantity of additional VVPAT, CU, BU ಎಲ್ಲ ನಮ್ಮ ಕೈಯಲ್ಲಿ ಇದೆ. So we are prepared in that way as far as the EVMs are concerned. Then ಈಗ ಜಿಲ್ಲೆಗೆ ಚುನಾವಣೆ ವೀಕ್ಷಕರುಗಳು ಬಂದಿದ್ದಾರೆ. ಒಂದು ಜನರಲ್ ಅಬ್ಸರ್ವರ್, ಒಂದು ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಮತ್ತು ಒಬ್ಬ ಪೊಲೀಸ್ ಅಬ್ಸರ್ವರ್, ಮೂರು ಅಬ್ಸರ್ವರ್ಸ್ ಬಂದಿದ್ದಾರೆ. ನಮ್ಮ ಜನರಲ್ ಅಬ್ಸರ್ವರ್ ಹೆಸರು ಶ್ರೀ ರಾಜೀವ್ ರತನ್, IAS, 2008 batch, Haryana cadre. ಅವರ ಫೋನ್ ನಂಬರಲ್ಲಿ ನಾನು ನಿಮಗೆ ಕೊಟ್ಟಿದ್ದೀನಿ. ಆಮೇಲೆ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಶ್ರೀ ಸುದೀಪ್ತ ಗುಹಾ ಅವರು IRS officer, West Bengal ಕ್ಯಾಡರಿಂದ 2001ನೇ batch. ಮತ್ತು ಪೊಲೀಸ್ ಅಬ್ಸರ್ವರ್ ಶ್ರೀ ಸಂದೀಪ್ ಪ್ರಕಾಶ್ ಕಾರ್ನಿಕ್ ಅವರು IPS officer ಇದ್ದಾರೆ. ಅವರು ಕೂಡ ಈಗಾಗಲೇ ಇವತ್ತು ಬರ್ತಾ ಇದ್ದಾರೆ. ಸೊ ಇವತ್ತು ಎಲ್ಲ ಅಬ್ಸರ್ವರ್ಸು ನಮ್ಮ ಜಿಲ್ಲೆಯಲ್ಲಿ ಪ್ರೆಸೆಂಟ್ ಇರ್ತಾರೆ.